ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಜೆಟ್ ಫ್ರೆಂಡ್ಲಿ ಮಿಕ್ಸರ್ ಗ್ರೈಂಡರ್ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನಾನು ಇವತ್ತು ಮಾಹಿತಿ ಕೊಡ್ತಿರೋಂಥ ಮಿಕ್ಸರ್ ಗ್ರೈಂಡರ್ ಬಂದು B P L B M G four six one five zero. ಈ ವಿಡಿಯೋದಲ್ಲಿ ಈ ಮಿಕ್ಸರ್ ಗ್ರೈಂಡರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಥರದ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇನ್ನು ಇದ್ರ ಕೀ ಫೀಚರ್ಸ್ಗಳನ್ನ ನಾವು ನೋಡ್ತಾ ಹೋದ್ರೆ, ಇದು five hundred watts output powerful motor ಕೆಪಾಸಿಟಿನ ಕೊಟ್ಟಿದ್ದಾರೆ. ಇದರಲ್ಲಿ ತ್ರೀ ಸ್ಟೇನ್ಲೆಸ್ ಸ್ಟೀಲ್ ಜಾರ್ನ ಕೊಟ್ಟಿದ್ದಾರೆ ವಿತ್ ಬ್ಲೇಡ್ಸ್ ಜೊತೆ. ಹಾಗೆ ಎ ಬಿ ಎಸ್ ಪ್ಲಾಸ್ಟಿಕ್ ನ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಇದರಿಂದ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತ್ರೀ ಸ್ಪೀಡ್ ಆಪರೇಟಿಂಗ್ ಸಿಸ್ಟಮ್ ನ ಕೊಟ್ಟಿದ್ದಾರೆ. ಇದರಿಂದ ನಿಮ್ಗೆ ಸ್ಪೀಡ್ ನ ಹಾಗೆ ಎಷ್ಟು ಫಾಸ್ಟ್ ಆಗಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡಿ ಗ್ರೈಂಡ್ ಮಾಡ್ಬೋದು ಇದರಲ್ಲಿ. ಇನ್ನ ಇದರಲ್ಲಿ ಓವರ್ಲೋಡ್ ಪ್ರೊಟೆಕ್ಷನ್ ಕೂಡ ಕೊಟ್ಟಿದ್ದಾರೆ. ನೀವು ಓವರ್ಲೋಡ್ ಆದಂತ ಸಂದರ್ಭದಲ್ಲಿ ಯಾವುದೇ ತರ ಮೋಟರ್ಗೆ ಹಾನಿ ಆಗದಂಗೆ ಇದು ನೋಡ್ಕೊಳ್ಳುತ್ತೆ. ಇನ್ನು ವಾರಂಟಿ ಬಗ್ಗೆ ನೋಡೋದಾದ್ರೆ, ಇದು ಟೂ ಇಯರ್ಸ್ ಕಂಪ್ಲೀಟ್ ವಾರಂಟಿನ ಕೊಟ್ಟಿದ್ದಾರೆ. ಹಾಗೆ ಮೋಟರ್ಗೆ ಫೈವ್ ಇಯರ್ಸ್ ಎಕ್ಸ್ಟ್ರಾ ವಾರಂಟಿ ಕೂಡ ಅಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ, ಇದನ್ನ ಅನ್ಬಾಕ್ಸ್ ಮಾಡಿ ನೋಡೋಣ. ಇದರೊಳಗಡೆ ಏನೆಲ್ಲ ಆಕ್ಸೆಸರೀಸ್ ಕೊಟ್ಟಿದ್ದಾರೆ, ಹೇಗೆ ವರ್ಕ್ ಆಗುತ್ತೆ, ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಇವಾಗ ತಿಳ್ಕೊಂತ ಹೋಗೋಣ. ಇವಾಗ ಇದ್ರಲ್ಲಿ ಕೊಟ್ಟಿರುವಂತ ಮೇನ್ ಯೂನಿಟ್ ನ ನಾವು ನೋಡೋಣ. ನೋಡಿ, ಇದೇ ಮೇನ್ ಯೂನಿಟ್. ಇದನ್ನ ಎ ಬಿ ಎಸ್ ಪ್ಲಾಸ್ಟಿಕ್ ಇಂದ ಮಾಡಿದ್ದಾರೆ. ಇದರಿಂದ ಅಡ್ವಾಂಟೇಜ್ ಏನಂತ ಹೇಳಿದ್ರೆ, ಎ ಬಿ ಎಸ್ ಪ್ಲಾಸ್ಟಿಕ್ ಬಂದು ಸ್ಟ್ರಾಂಗ್ ಕ್ವಾಲಿಟಿ, ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಾಗೆ ಲಾಂಗ್ ಲೈಫ್ ಡ್ಯೂರಬಿಲಿಟಿನ ಇದು ಕೊಡುತ್ತೆ. ಆದ್ರಿಂದ ಎ ಬಿ ಎಸ್ ಪ್ಲಾಸ್ಟಿಕ್ ಇರೋ ಮಿಕ್ಸಿನ ತಗೊಳ್ಳೋದು ಬೆಸ್ಟ್ ಚಾಯ್ಸ್ ಅಂತ ಹೇಳ್ಬೋದು. ಇವಾಗ ನೋಡ್ತಾ ಇದ್ರಲ್ಲ, ಇದು ಚಿಕ್ ಜಾರ್. ಇದ್ರ ಕೆಪಾಸಿಟಿ ಬಂದು point three litre. Small quantity grinding ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಪೆಪ್ಪರ್, ಜೀರಾ, ಹಾಗೆ ಕಮ್ಮಿ ಕ್ವಾಂಟಿಟಿ ಚಟ್ನಿ ಎಲ್ಲ ಪ್ರಿಪೇರ್ ಮಾಡಬೇಕು ಅಂದರೆ ಈ ಜಾರ್ನ ನೀವು ಯೂಸ್ ಮಾಡಿ ಪ್ರಿಪೇರ್ ಮಾಡ್ಬೋದು. ಇನ್ನು ಎರಡನೇ ಜಾರ್ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಎರಡನೇ ಜಾರ್. ಇದ್ರ ಕೆಪಾಸಿಟಿ ಬಂದು ಜೀರೋ ಪಾಯಿಂಟ್ ಏಯ್ಟ್ ಲೀಟರ್. ಇದರಲ್ಲಿ ನೀವು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಬೇಕು ಅಂತ ಟೈಮಲ್ಲಿ ಈ ಜಾರ್ನ ಯೂಸ್ ಮಾಡಿ ನೀವು ಗ್ರೈಂಡ್ ಮಾಡ್ಕೊಬೋದು. ವೆಟ್ ಗ್ರೈಂಡಿಂಗ್ಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಇನ್ನು ಇವಾಗ ನೀವು ನೋಡ್ತಾ ಇರೋಂಥದ್ದು ಮೂರನೇ ಜಾರ್. ಇದ್ರ ಕೆಪಾಸಿಟಿ ಬಂದು ಒನ್ ಪಾಯಿಂಟ್ ಟೂ ಲೀಟರ್. ನೀವು ಯಾವಾಗ ಜಾಸ್ತಿ ಕ್ವಾಂಟಿಟಿನ ಗ್ರೈಂಡ್ ಮಾಡಬೇಕು ಅಂತ ಅನ್ಕೊಂತೀರಾ, ಆ ಟೈಮಲ್ಲಿ ಇದನ್ನು ಯೂಸ್ ಮಾಡ್ಬೋದು. ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಈ ಥರದನ್ನ ನೀವು ಮಾಡಬೇಕು ಅಂತ ಸಂದರ್ಭದಲ್ಲಿ ಈ ದೊಡ್ಡ ಜಾರ್ನ ಯೂಸ್ ಮಾಡಿ ಗ್ರೈಂಡ್ ಮಾಡ್ಬೋದು. ನಾವು ಕೊಟ್ಟಿರುವಂಥ five hundred watts output motor ಎಷ್ಟು ಫಾಸ್ಟ್ ಆಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಇದ್ರ ವೈಬ್ರೇಷನ್ ಲೆವೆಲ್ ಜಾಸ್ತಿ ಇದೆಯಾ, ಕಮ್ಮಿ ಇದೆಯಾ, ಹಾಗೆ ನಾಯ್ಸ್ ಲೆವೆಲ್ ಕಮ್ಮಿ ಇದೆಯಾ, ಜಾಸ್ತಿ ಇದೆಯಾ, ಹಾಗೂ ಇದ್ರಲ್ಲಿ ಕೊಟ್ಟಿರುವಂತ ತ್ರೀ ಸ್ಟೆಪ್ ಅಡ್ಜಸ್ಟ್ಮೆಂಟ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ತ್ರೀ ಸ್ಟೆಪ್ ಸೆಟ್ಟಿಂಗ್ಸ್ ಇಂದ ಫಾಸ್ಟ್ ಆಗಿ ಹೇಗೆ ಗ್ರೈಂಡ್ ಮಾಡುತ್ತೆ ಅನ್ನೋದನ್ನ ನಾವಿವಾಗ ಲೈವ್ ಕನೆಕ್ಟ್ ಮಾಡಿ ನೋಡೋಣ. ನಾನು ಇವಾಗ ಇದನ್ನ ಲೈವ್ ಆಗಿ ತೋರಿಸ್ತೀನಿ ನೋಡಿ.
ಇನ್ನು ಇದ್ರ ಲೈವ್ ನೋಡೋರೆಲ್ಲ ವೈಬ್ರೇಷನ್, ನಾಯ್ಸ್ ಹಾಗೆ ವರ್ಕಿಂಗ್ ಕೂಡ ತುಂಬಾ ಸ್ಮೂತ್ ಆಗಿದೆ. ಹಾಗೆ ಇದ್ರ ಡಿಸೈನ್ ನಾವು ನೋಡ್ತಾ ಹೋಗೋಣ. ವೈಟ್ ಡಿಸೈನ್, ಜಾರ್ ಬಂದು ಸ್ಟೀಲ್ ಮತ್ತೆ ಗ್ರೇ ಕಲರ್ ಕ್ಯಾಪ್ ಕೊಟ್ಟಿದ್ದಾರೆ. ಲುಕ್ ಅಟ್ರಾಕ್ಟಿವ್ ಆಗಿದೆ. ಹಾಗೆ ನಿಮ್ ಕಿಚನ್ ಅಲ್ಲಿ ಇಟ್ಟರು ಕೂಡ ಇದು ಬೆಸ್ಟ್ ಲುಕ್ ನ ಕೊಡುತ್ತೆ. ಇವಾಗ ಇದ್ರ ಪ್ರೈಸ್ ಬಗ್ಗೆ ತಿಳ್ಕೊಳ್ಳೋಣ. ಇದು ಮಾರ್ಕೆಟ್ ಅಲ್ಲಿ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಟೂ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸ್ ವರೆಗೂ ಅವೈಲೇಬಲ್ ಇದೆ. ಈ ಪ್ರೈಸ್ಗೆ five hundred watts powerful mixie ನಿಮ್ಗೆ ಎಲ್ಲೂ ಸಿಗಲ್ಲ. ಇನ್ನ ಈ ಮಿಕ್ಸಿ ನೋಡ್ತಾ ಹೋದ್ರೆ, ಮಿಕ್ಸರ್ ಗ್ರೈಂಡರ್ ಬಗ್ಗೆ ಹೇಳ್ತಾ ಹೋದ್ರೆ, ಈ ಪ್ರೈಸ್ ಡೆಫಿನೆಟ್ಲಿ ವರ್ತ್ ಬೈಯಿಂಗ್ ಅಂತ ಹೇಳ್ಬೋದು. ಇಷ್ಟು ಬ್ಯೂಟಿಫುಲ್ ಮಿಕ್ಸಿ ಈ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.